ನನಗೆ ಒಬ್ಬರು ಜವಾಬ್ದಾರಿ ವ್ಯಕ್ತಿ ಫೋನ್ ಮಾಡಿ ಮಾತಾಡಿದರು, ಭೇಟಿನೂ ಕೂಡ ಮಾಡಿದರು. ನಿಮಗೆ ಅಲ್ಲಿ ಅನ್ಯಾಯ ಆಗ್ತಾಯಿದೆ, ನೀವು ಬಿಟ್ಟು ಬರಬೇಕು, ನಮ್ಮೆಲ್ಲ ಚುನಾವಣೆ ಖರ್ಚು ವೆಚ್ಚ ಎಲ್ಲ ನೋಡ್ಕೋತೀವಿ, ಆಮೇಲೆ ನಿಮ್ಮ ವೈಯಕ್ತಿಕವಾಗಿ ಕೂಡ ನಾವು ಸಹಾಯ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಅದನ್ನು ತಕ್ಷಣ ಮುಖ್ಯಮಂತ್ರಿಯವ್ರಿಗೆ ಹೋಗಿ ನಾನು ತಿಳಿಸಿಕೊಟ್ಟಿದ್ದೀನಿ, ಹೇಳಿದ್ದೀನಿ ಈ ಥರ ಮಾಡ್ತಾಯಿದ್ದಾರೆ ಅಂತೇಳಿ.
ಏನಂತ ಆಫರ್ ಕೊಟ್ಟರು ಸರ್?
ಆಫರ್ ಏನದೇ, ನೀವು ರಾಜೀನಾಮೆ ಕೊಟ್ಟು ಬರ್ರಿ, ನಿಮ್ಗೆ ಎಲೆಕ್ಷನ್ ಖರ್ಚು ನೋಡ್ಕೋತೀವಿ, ಮುಂದೆಲ್ಲ ನೋಡ್ಕೋತೀವಿ. ನಾನು ಅದನ್ನೇ ಮುಖ್ಯಮಂತ್ರಿಗೆ ಹೋಗಿ ಹೇಳಿದ್ದೀನಿ.
ತಮಗೆ ಬೀದರ್ ಲೋಕಸಭೆ ಟಿಕೆಟು ಪ್ಲಸ್ಸು ತಮ್ಮ ಆರ್ ಕೆ ಪಾಟೀಲ್ ಅವ್ರಿಗೆ ಅಲ್ಲಿ ಬಿ ಜೆ ಪಿ ಟಿಕೆಟ್ ಕೊಡ್ತೀವಂತ ಏನೋ ಅಶ್ಯೂರ್ ಕೊಟ್ಟಿದ್ದಾರಂತೆ.
ಎಲ್ಲ ಇಲ್ಲ, ಲೋಕಸಭಾ ಇಲ್ಲ, ಏ ಅದೆಲ್ಲ ಅದೆಲ್ಲ ಸುಳ್ಳು ಸುಳ್ಳು ಸುಳ್ಳು.
ಹಾಂ
ಅಂಥ ದೊಡ್ಡ ವ್ಯಕ್ತಿ ಅವರೇನಲ್ಲ,
ಹ್ಞೂ
ಟಿಕೆಟ್ ಕೊಡಿಸುವಷ್ಟು ದೊಡ್ಡವರು ಅವರಲ್ಲ. ಅಲ್ಲಿ ಅಲ್ಲಿ ಹೈಕಮಾಂಡ್ ಇದೆ, ಪಾರ್ಟಿ ಇದೆ, ಇದು ಯಾವುದು ವಿಷಯ ಬಂದಿಲ್ಲ.
ಹ್ಞೂ
ನಾನು ನನ್ನನ್ನು ಆ ಕಡೆ ಎಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದರು.
ಅಲ್ಲ, ಈಗಾಗಲೇ ಪ ದೆಹಲಿಲಿ ಪಿ ಎಂ ಜೊತೆ ಮಾತುಕತೆನೂ ಆಗಿದೆ. ನಾಲ್ಕು ಜನ ಮಂತ್ರಿಗಳು ಮಂತ್ರಿಗಳು
ಒಂದಿಷ್ಟು ಶಾಸಕ ಸಚಿವರದ್ದು
ಒಂದಿಷ್ಟು ಶಾಸಕ
ಆಲ್ರೆಡಿ ಐವತ್ತು ಜನ ಹೋಗಿ ಭೇಟಿಯಾಗ್ಯಾರ.
ಆಗಿದೆ ಅಂತ ನಲವತ್ತೈದು ಜನ
ಸುಳ್ಳೆಲ್ಲ ಸುಳ್ಳು, ಯಾರೂ ಹೋಗಲ್ಲ, ಯಾರೂ ಹೋಗಲ್ಲ,
ಹ್ಞೂ
ನಿನ್ನೆ
ಎಲ್ಲರೂ ಗೈಡ್.
ನಿನ್ನೆ ನಾಲ್ಕು ನಿನ್ನೆ ನಾಲ್ಕು ಜನ ಸಚಿವರುಗಳು ಭೇಟಿಯಾಗಿದ್ದಾರೆ,
ದಿವಸ ಸಚಿವರೇ ಭೇಟಿಯಾಗಿದ್ದಾರೆ ಪಿ ಎಂ ಅವರಿಗೆ ಅಂತ.
ಹ್ಞೂ
ಖುದ್ದಾಗಿ ಪಿ ಎಂ ಅವ್ರಿಗೆ ಭೇಟಿಯಾಗಿದ್ದಾರೆ.
ಕಾಂಗ್ರೆಸ್ಸಿಂದ ಐವತ್ತು ಜನ
ಎಲ್ಲ
ಹಾಂ
ಹೋಗಿರ್ತೀವಿ.
ಸುಳ್ಳು ರೀ. ನಾಲ್ಕು ಜನ ಮಂತ್ರಿಗಳು ಭೇಟಿ ಆಗೋದು ಇದು ರಾಷ್ಟ್ರೀಯ ನ್ಯೂಸ್ ಆಗ್ತದೆ ಎಷ್ಟೊತ್ತನ. ಇದು ಎಲ್ಲ ಸುಳ್ಳಿದು.
ಬಿ ಜೆ ಪಿ ಮುಖಂಡರನ್ನ ಯಾರೂ ಭೇಟಿಯಾಗಿಲ್ಲ.
ಯಾರು
ಬಿ ಜೆ ಪಿ ಮುಖಂಡರು ಯಾರಿಗೂ ಭೇಟಿಯಾಗಿಲ್ಲ.
ಯಾರು ಭೇಟಿಯಾಗಿಲ್ಲ, ಆಗ ಆಗೋದಿಲ್ಲ, ಆಗೋದಿಲ್ಲ.
ಓಕೆ.
ಸರ್, ಆಫರ್ ಏನೇನು ಆಫರ್ ಕೊಟ್ಟರು ಸರ್ ನಿಮಗೆ?
ಇದು ಏನು ನಾನೇನು ಕಮ ದುಡ್ಡಿನ ವ್ಯವಹಾರ ಬಗ್ಗೆ ಹೇಳು, ನಿಮಗೆ ಎಲೆಕ್ಷನ್ ಖರ್ಚೆಲ್ಲ ಕೊಡ್ತೀವಿ, ನೀವು ರಾಜೀನಾಮೆ ಕೊಟ್ಟು ಬರ್ರಿ, ಮುಂದೆ ಅದಕ್ಕೆ ಅಧಿಕಾರಕ್ಕೆ ಬಂದರೆ ಮಂತ್ರಿ ಮಾಡ್ತೀವಿ, ಅದು ಇದು ಅಂತ ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಅಲ್ಲ ಸರ್, ಈಗ ಯಾಕಂದರೆ ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ, ಚುನಾವಣೆಗೆ ಖರ್ಚು ಕೊಡ್ತೀವಿ ಅಂತಂದರೆ.
ಇದು ಆಗಿನೂ ಮತ್ತೆ ಎರಡು ತಿಂಗಳಾಯಿತು ನಾನು ನನಗೆ ಭೇಟಿ ಮಾಡಿ, ಎರಡು ತಿಂಗಳಾಯಿತು ಈಗಲ್ಲ.
ಹ್ಞೂ ಓಕೆ, ಅಂದರೆ ಎರಡು ತಿಂಗಳಿಂದ ನಿರಂತರವಾಗಿ ಇವತ್ತು ನಡೀತಾ ಇದೆ ಅಂದರೆ
ಗೊತ್ತಿಲ್ಲ, ನಾನು ರೆಸ್ಪಾನ್ಸ್ ಕೊಡಲಿಲ್ಲ. ನನ್ನ ಕಡೆ ಮತ್ತೊಂದು ಸಲ ಅವರು ಫೋನು ಮಾಡಿಲ್ಲ, ಬರಲಿಲ್ಲ.
ಮತ್ತು ನಿಮ್ಮ ಸಹ ಮತ್ತೆ ಬೇರೆ.